ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಮಕ್ಕಳಿಗೆ ಪೆನ್ ಬುಕ್ ವಿತರಣೆ. ಇಂದು ಮಸ್ಕಿ ವಿಧಾನಸಭಾ ಕ್ಷೇತ್ರದ ತಾಲೂಕಿನ ಕುರುಗುಂದ ಗ್ರಾಮದ ಶ್ರೀ ಸ್ವಾಮಿ ವಿವೇಕಾನಂದ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕುಮಾರಿ ನಿಹಾರಿ ತಂದೆ ಮಲ್ಲಯ್ಯ ಸಾಕಿನ್ ಸಾಸಾಮರಿ ಈ ಮಗುವಿನ ಒಂದನೇ ಹುಟ್ಟುಹಬ್ಬದ ಪ್ರಯುಕ್ತ ಶಾಲೆಯಲ್ಲಿರುವ 110ಕ್ಕೂ ಹೆಚ್ಚು ಮಕ್ಕಳಿಗೆ ಅಂಕಲಿಪಿ, ಪೆನ್ಸಿಲ್, ಪೆನ್, ರಬ್ಬರ್ ವಿತರಿಸಿದರು. ಮುಖ್ಯೋಪಾಧ್ಯಾಯರು ಹುಟ್ಟುಹಬ್ಬಗಳನ್ನು ಸಾರ್ಥಕವಾಗಬೇಕಾದರೆ ಈ ತರಹ ಸಾರ್ವಜನಿಕ ಸೇವೆಗಳನ್ನು ಮಾಡಿದಾಗ ಹುಟ್ಟುಹಬ್ಬಕ್ಕೆ ಒಂದು ಅರ್ಥ ಬರುತ್ತದೆ. ಕೇಕ್, ಪಟಾಕಿ ಸಿಡಿಸಿ ದುಂದುವೆಚ್ಚ ಮಾಡುವ ಬದಲು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪೂರಕವಾದ ವಸ್ತುಗಳನ್ನು ವಿತರಿಸಿದ್ದು ಅತ್ಯಂತ ಶ್ಲಾಘನೀಯ ಕಾರ್ಯ ಎಂದು ಮಾತನಾಡಿದರು. ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಬಸವರಾಜ ಡಂಕನಕಲ್ಲ, ಯಮನೂರು ವಿ, ಶ್ರೀಮತಿ ನವೀನ ಬಡಿಗೇರ, ಶ್ರೀಮತಿ ಬಸಮ್ಮ ಕನಿಹಾಳ, ಶ್ರೀಮತಿ ಮಲ್ಲಮ್ಮ ಎನ್, ಸ್ವಾಮಿ ವಿವೇಕಾನಂದ ಶಾಲೆಯ ಹಳೆಯ ವಿದ್ಯಾರ್ಥಿಗಳಾದ Malingaraya P, Ashoka K, Sudeepa K ಹಾಗೂ ಆ ಮಗುವಿನ ಪಾಲಕರಾದ ಸರಸ್ವತಿ, ಸಿದ್ದಪ್ಪ, ರೇಣುಕಾ, ಅನಿತಾ ಉಪಸ್ಥಿತರಿದ್ದರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ.